ಡಿ ಸಿ ಅವರು ವಿಜಯನಗರ, ಎಸ್ ಪಿ ವಿಜಯನಗರ, I G P ಅವರು ಬಳ್ಳಾರಿ, ಇವರು ಎಂ ಪಿ ಅವರು ಸರ್. ನಮ್ಮ ಜಮೀರ್ ಇವರು ಎಲ್ಲಿ ಹೋದ್ರು? ಜಮೀರ್ ಸಾಹೇಬರು ಏ ಆ ಕಡೆ ಇದಾರೆ ನೋಡಪ್ಪ.
ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಯೋ ವೈ ತಾಂ ಬ್ರಹ್ಮಣೋ ವೇದಂ ಅಮೃತೇನಾಮೃತವಿರಂ ತಸ್ಮೈ ಬ್ರಹ್ಮಜಾ ಬ್ರಹ್ಮಜಂ ಆಯೋಗೇರ್ದಂ ಪ್ರಜಂ ದದಃ. ಓಂ ತದೇವ ಲಗ್ನಂ ಸುದಿನಂತು ದೇವಾ ತಾರಾಬಲಂ ಚಂದ್ರಬಲಂ ವಿದ್ಯಾಬಲಂ ತು ದೇವಾ ಗೌರೇ ಬಲಂ ತು ದೇವಾ ಪಾರ್ವತಿ ಪರಮೇಶ್ವರ ಸುಲಗ್ನ ಸಾವಧಾನ. ಓಂ ಮಾಂಗಲ್ಯಂ ತಂತ ಏತವಾನಸ್ಯ ಮಹಿಮಾತೋ ಜಾಯಿನಂ ಪುರುಷಃ ಪಾದೋಸ್ಯ ಭವತ್ಪನ್ನಃ ವಿಶ್ವಕ್ರಾಮಸನಾಸನೇಮಿ ತಸ್ಮಾತ್ ವಿರಾಡಜಾಯತ ವಿರಾಜೋ ಆದಿಪುರುಷಃ ಸಜಾತೋ ಅತ್ಯರಕ್ಷಿತಾ ಪಶ್ಚತ್ವೋ ಮೇ ಮತೋ ಸುಲಗ್ನ ಸಾವಧಾನ ಶುಭಮುಹೂರ್ತ ಸುಲಗ್ನ ಸಾವಧಾನ. ಓಂ ನಮೋ ಸೋಮಾಯ ಚ ರುದ್ರಾಯ ಚ ನಮೋ ವರುಣಾಯ ಚ ಸಿಂಹಾಯ ಚ ಮಧುಮತೆ ಚ ನಮೋ ನೀಲಗ್ರೀವಾಯ ಚ ಶ್ರೀಕಂಠಾಯ ಚ ನಮೋ ಕವರ್ಧನೆ ಚ ಯುಕ್ತಕೇಶಾಯ ಚ ನಮಃ ಸಹಸ್ರಾಕ್ಷಾಯ ಚ ಸಹಸ್ರನೇ ಚ ನಮೋ ಗಿರಿಜಾಯ ಚ ನಮೋ.
ರಾಜಕೀಯ ಕಾರ್ಯದರ್ಶಿಗಳಾದಂತಹ ಮಾನ್ಯ ಜನಾಬ್ ನಸೀರ್ ಅಹಮದ್ ಸಾಹೇಬ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿಮಾನದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಛಾಪನ್ನು ಮೂಡಿಸಿದಂತಹ ಬಿ ಜೆಡ್ ಜಮೀರ್ ಅಹಮದ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ಕಾರ್ಯಕ್ರಮದ ಬಗ್ಗೆ ನನ್ನ ಮತ್ತೊಬ್ಬ ಸ್ನೇಹಿತ, ನಮ್ಮ ಕಾಡಾ ಅಧ್ಯಕ್ಷರಾದಂತಹ ನಮ್ಮ ದೋಟಿಹಾಳ ಹುಡುಗ ವೆಲ್ಡರ್, ಅವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ಅವನು ಕೂಡ ಗೌರವ ಕೂಡ ಇದರಲ್ಲಿ ಆಗ್ತಾ ಇದೆ. ಅದು ಒಂದು ಸಂತೋಷದ ವಿಷಯ. ಅದರ ಜೊತೆಗೆ ಮಾನ್ಯ ಹಾಲಪ್ಪನವರು ಮಾನ್ಯ ನಮ್ಮ ಹೊಸಪೇಟೆ ಅಜ್ಜನವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ನಂದಿ ಇನ್ನ ವೇದಿಕೆ ಮೇಲೆ ನನ್ನ ಮಗನ ಅಧ್ಯಕ್ಷತೆ ಜೊತೆಗೆ ಸರ್ವಧರ್ಮದ ನಮ್ಮ ನವ ಈ ಒಂದು ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಮಾಡಬೇಕು ಅನ್ನೋ ಪ್ರಶ್ನೆ ನಾಲ್ಕು
ತಂದೆ ತಾಯಿಗಳು ಸಾಕಿ ಸಂಪಾದಿಸಿ ನಮ್ಮ ಒಂದು ಮಡಲಿಗೆ ಹಾಕಿರ್ತಾರೆ. ಅವ್ರನ್ನು ಕೂಡ ತಾವು ಆ, ತಂದೆ ತಾಯಿಗಳು, ಅತ್ತೆ ಮಾವಂದ್ರು
ಈ ಜನಪರ ಏನಾದರೂ ಒಂದು ಕೆಲಸ ಮಾಡು ಅಂತ ಹೇಳಿದಾಗ ನಾನು ನಮ್ಮ ಅಜ್ಜಿಯವ್ರಿಗೆ ಹೇಳಿದೆ, ಸರ್ವಧರ್ಮಗಳ ಒಂದು ಸಾಮೂಹಿಕ ವಿವಾಹ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಬಂದಾಗ ನಾವೆಲ್ಲ ಅವರ ಅಭಿಮಾನಿಗಳು ಎದ್ದು ನಿಂತು ಅವರಿಗೆ ಸ್ವಾಗತ ಬಯಸಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲ, ನಮ್ಮಲ್ಲಿ ನಮ್ಮ ಜಿಲ್ಲೆ ವಿಜಯನಗರ ಜಿಲ್ಲೆ ಏನಿದೆ ಇದು ಕೋಮು ಸೌಹಾರ್ದತೆಯನ್ನ ತೋರಿಸ್ತಕ್ಕಂಥ ನಾಡು. ನಾವೆಲ್ಲ ಹಿತೈಷಿಗಳಾದಂತ ನಸೀರ್ ಭೈ ಅವರು ಕೂಡ ಇಲ್ಲ ನೀನು ಮಾಡು, ನಾವೆಲ್ಲ ಜೊತೆಗಿರ್ತೀವಿ ಅನ್ನೋ ಅದು ಆಶ್ವಾಸನೆಯನ್ನು ಕೊಟ್ಟರು. ಈ ಒಂದು ಸಾಮೂಹಿಕ
ದೇಶಕ್ಕೆ ಭವಿಷ್ಯ ಆಗಂತ ಒಂದು ಮಕ್ಕಳನ್ನ ತಾವೆಲ್ಲರೂ ಕೂಡ ಕೊಡಬೇಕು ಅಂತಂತೇಳಿ ತಮ್ಮಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಜೊತೆಗೆ.
ಹತ್ತೊಂಬತ್ತನೇ ಗೇಟು ಮುರಿದೋಯ್ತು. ಸುಮಾರು ಹತ್ತು ಲಕ್ಷ ರೈತರ ಭವಿಷ್ಯ ಅದು ಈ ತೋಟಕ್ಕೆ ಬರ್ತಾರೋದು ಎರಡನೇ ಸಾರಿ. ಅವ್ರಿಗೆ ನೆನಪಿದೆಲ್ಲೋ ಗೊತ್ತಿಲ್ಲ. ಅವರ ಅಹಿಂದ ಸಂಘಟನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಜೊತೆಗೆ ಸೈಫ್ ಅಲಿ ಶೇಖ್ ಜೊತೆ ಎಸ್ ಕೆ ಆಸಿಯಾ ಅವರ ಒಂದು ವಿವಾಹ ಆರಕ್ತತೆ ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಬಡವರ ಬಂಧು ಮತ್ತು ದೀನ ದಲಿತರ ನಾಯಕರಾಗಿರ್ತಕ್ಕಂಥ ತಂದೆ ಸಮಾನರಾಗಿರ್ತಕ್ಕಂಥ Siddaramaiah ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೊಟ್ಟೂರು ಸ್ವಾಮಿಯ ಪಾದ ನಮಸ್ಕರಿಸುತ್ತಾ, ನಂದಿಪುರ ಅಜ್ಜರಿಗೂ ಪಾದ ನಮಸ್ಕರಿಸುತ್ತಾ, ನಾಗಪುರ ಅಜ್ಜರಿಗೂ ಕೂಡ ಪಾದ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.